ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಲ್ಲಿ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ ಏನು ಬೆಂಗಳೂರು ನಗರದಲ್ಲಿ ಇವತ್ತು ಬಿ ಇ ಎಸ್ ಸಿಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರವಾಸ್ ಫೋರ್ ಪಾಯಿಂಟ್ ಒನ್ನ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಬಾಯ್ಕಾಟ್ ಮಾಡಿದೆ. ಕಾರಣಗಳು ಹಲವಿದೆ. ಸ್ವಾಭಿಮಾನದ ಧಕ್ಕೆ, ಮತ್ತು ಏನು BOCI ಅನ್ನುವಂಥ ಸಂಸ್ಥೆ ಈ ಪ್ರವಾಸ ಹೆಸರಲ್ಲಿ ಬಸ್ ಮಾಲೀಕರನ್ನು ಒಂದು ಫೂಲ್ಸ್ ಮಾಡ್ತಾ ಇರೋದಾಗಿರ್ಬೋದು, ಮೂರ್ಖರನ್ನಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಕಳೆದ ಏಳು ವರ್ಷಗಳಲ್ಲಿ ಅವರು ಈ ಒಂದು ನಮ್ಮ ವಾಹನದ ಉದ್ದಿಮೆಗೆ ಕೊಟ್ಟಂಥ ಕೊಡುಗೆ ಆಗಿರ್ಬೋದು, ಶೂನ್ಯವಾದಂಥ ಕೊಡುಗೆ ಇರೋದರಿಂದ ಅದರ ವಿರುದ್ಧ ನಮ್ಮ ಒಂದು ವಾಯ್ಸನ್ನು, ಧ್ವನಿಯನ್ನು ಎತ್ತಿದ್ದೀವಿ. ತಾವೆಲ್ಲ ಕೇಳ್ಬೋದು, ಏನು ಕರ್ಟನ್ ರೈಸರ್ಗೆ ತೀವ ತಾವು ಯಾಕೆ ಬೆಂಬಲ ಕೊಟ್ವಿ ಅಂತ. ಖಂಡಿತ ಅದಕ್ಕೆ ನಾನು ಉತ್ತರವನ್ನು ಕೊಡಲೇಬೇಕು. ಕರ್ಟನ್ ರೈಸರಲ್ಲಿ ನಾವು ಹೋಗಿ ಅವರು ಬಂದು ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡಿದಾಗ ಈ ಥರ ಇದೆ, ನಮ್ಮ ನಮ್ಮದು ಒಂದು ಕರ್ಟನ್ ರೈಸರ್ ನೀವು ಅನುಕೂಲ ಮಾಡಿಕೊಡಿ ಅಂದಾಗ ನಾವು ಅವರಿಗೆ ಕೊಟ್ವಿ. ಆಗ ನಮಗೆ ಇವರ ಹಿಂದಿನ ಈ ಒಂದು ಕರಾಳ ಮುಖಗಳು ನಮಗೆ ಗೊತ್ತಿರಲಿಲ್ಲ. ಕರಾಮುಳ್ಳ ಮುಖಗಳು ನಮಗೆ ಗೊತ್ತಾದ ನಂತರದಲ್ಲಿ ನಾವು ಎಚ್ಚರಿಕೆಗೊಳ್ಳಲಿಲ್ಲ ಅಂತಂತಂದರೆ ನಾನೊಬ್ಬನೇ ಮೂರ್ಖನಾಗೋದಿಲ್ಲ, ತಮ್ಮನ್ನು ಮತ್ತು ಬಸ್ ಮಾಲೀಕರನ್ನು ಕೂಡ ಮೂರ್ಖರನ್ನಾಗಿ ಮಾಡಿದಂತಾಗುತ್ತೆ. ಆ ಕಾರಣದಿಂದ ನಾನು ಅದನ್ನು ಓಪನ್ ಆಗಿ ಬಂದು ಬಾಯ್ಕಾಟ್ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಸ್ನೇಹಿತರೆ, ಬಸ್ ಮಾಲೀಕರು ಅಂತಂದರೆ ಕೇವಲ ಅವರು ಬಸ್ ಮಾಲೀಕರು ಅಂತ ತಿಳ್ಕೊಂಡಿರ್ತಕ್ಕಂಥವ್ರಿಗಿದೆ, ಅವರೂ ಆದಂಥ ಒಂದು ಸನ್ಮ ಒಂದು ಸ್ವಾಭಿಮಾನ ಇದೆ ಅನ್ನೋದನ್ನು ನಾವು ಕರ್ನಾಟಕ ರಾಜ್ಯದ ಬಸ್ ಮಾಲೀಕರ ಸಂಘ ಇವತ್ತು ತೋರಿಸ್ಕೊಡ್ಬೇಕಾಗಿದೆ. ತಾವು ನೋಡ್ಬೋದು, ತಮಗೆ ಬಂದಿರತಕ್ಕಂಥ ವಿಡಿಯೋಗಳಲ್ಲಿ ಆಹ್ವಾನವನ್ನು ಏನು ಬನ್ನಿ ಇದಕ್ಕೆ ಬನ್ನಿ ಅಂತ ಕರೆದಿರ್ತಕ್ಕಂಥ ಆಹ್ವಾನ ಇದೆಯಲ್ಲ, ಈ ಆಹ್ವಾನದ ಕೆಲವೊಂದು ವರ್ಡ್ಗಳನ್ನು ತಮ್ಮ ತಾವೇ ಯೋಚನೆ ಮಾಡಿ ಯಾವ ರೀತಿ ಕರೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಮಗೆ ಗೌರವವನ್ನು ಕೊಟ್ಟು ಕರೀತಾ ಇದ್ದಾರಾ ಅಥವಾ ಬರೀ ಒಂದು ಊಟಕ್ಕೆ, ತಿಂಡಿಗೆ ಮತ್ತು ಕಾಕ್ಟೈಲ್ ಪಾರ್ಟಿಗೆ ಕರೀತಾ ಇದ್ದಾರಾ ಅನ್ನೋದನ್ನು ತಾವು ಯೋಚನೆ ಮಾಡಿ. ಅವ್ರು ಕೊಟ್ಟಿರ್ತಕ್ಕಂಥ ವರ್ಡಿಂಗ್ಸ್ ಆಗಿರ್ಬೋದು, ಅವ್ರು ಕರೀತಾ ಇರ್ತಕ್ಕಂಥ ರೀತಿ ಆಗಿರ್ಬೋದು, ರೀತಿ ಆಗಿರ್ಬೋದು. ಒಬ್ಬ ಬಸ್ ಮಾಲೀಕ ಖಾಲಿ ಕೇವಲ ಊಟಕ್ಕೋಸ್ಕರ ಒಂದೊತ್ತಿನ ಊಟಕ್ಕೋ ಇಲ್ಲ ಮಧ್ಯಾಹ್ನ ಊಟಕ್ಕೋ ಇಲ್ಲ ರಾತ್ರಿ ಊಟಕ್ಕೋ ಇಲ್ಲ ಕಾಕ್ಟೈಲ್ ಪಾರ್ಟಿಗೆ ಹೋಗ್ಬೇಕಾ? ಒಬ್ಬ ಬಸ್ ಮಾಲೀಕ ಒಂದೇ ಒಂದು ಬಸ್ ಇಟ್ಕೊಂಡಿದ್ರೆ ಕೂಡ ಅವನು ಮೂರು ಕುಟುಂಬಗಳನ್ನು ಸಲ್ಲಿಸ್ತಾನೆ, ಸಾಕ್ತಾನೆ ಮತ್ತು ಅಧಿಕಾರಿಗಳನ್ನು ಸಾಕ್ತಾನೆ, ರಾಜ್ಯ ಸರ್ಕಾರದಕ್ಕೆ ಬೊಕ್ಕ ಬೊಕ್ಕಸ ಬೊಕ್ಕಸಕ್ಕೆ ಹಣವನ್ನು ಕೊಡ್ತಾನೆ, ಅದೇ ರೀತಿಯಲ್ಲಿ ಮೆಕ್ಯಾನಿಕ್ಕನ್ನು ಸಾಕ್ತಾನೆ. ಇಷ್ಟೆಲ್ಲ ಒಂದು ಬಸ್ ಮಾಲೀಕ ಮಾಡ್ತಾನೆ. ನಮಗೆ ನಾವು ಒಂದು ಹೊತ್ತು ಊಟ ಮಾಡುವಂಥ ಯೋಗ್ಯತೆ ನಮಗಿಲ್ವಾ?
ಊಟಕ್ಕೋಸ್ಕರ ನಾವು ಇವತ್ತು ಪ್ರವಾಸ ಹೋಗ್ ಹೋಗ್ಬೇಕಾ ಅಥವಾ ನಾವು ಊಟಕ್ಕೋಸ್ಕರ ಒಂದು ಎಕ್ಸಿಬಿಷನ್ ಸೆಂಟರ್ಗೆ ಹೋಗ್ಬೇಕಾ? ನಮಗೆ ಉದ್ದಿಮೆಗೆ ಬೇಕಾದಂಥ ಒಂದು ಸವಲತ್ತುಗಳೇನಿದೆ, ಉದ್ದಿಮೆಯ ಉತ್ಕೃಷ್ಟಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತು ಸವಲತ್ತುಗಳೇನಿದೆ, ಬೆಳವಣಿಗೆಗೆ ಬೇಕಾದಂಥ ಸವಲತ್ತುಗಳೇನಿದೆ, ಒಬ್ಬ ಓನರು, ಸಣ್ಣ ಓನರು, ಸಣ್ಣ ಮಾಲೀಕ ಅವನಿಗಾಗ್ತಾ ಇರ್ತಕ್ಕಂಥ ತೊಂದರೆಗಳಿಗೆ ಏನು ನಮಗೆ ಅಲ್ಲಿ ಪ ಒಂದು ಪರಿಹಾರ ಸಿಗತ್ತೆ, ಅದಕ್ಕಾಗಿ ನಾವು ಎಕ್ಸಿಬಿಷನ್ಗಳನ್ನ ಮಾಡಬೇಕು, ಅದಕ್ಕಾಗಿ ನಾವು ಹೋರಾಟ ಹೋಗಬೇಕಾಗಿರುತ್ತೆ. ಬದ್ರೆ ಇಲ್ಲಿ ಆ ರೀತಿಯಾದಂಥ ಬೆಳವಣಿಗೆಗಳಿಗಾಗಲಿ, ಅಭಿವೃದ್ಧಿಗಾಗಲಿ, ಮಾಹಿತಿಗಾಗಲಿ ತಮಗೆ ಕರೀತಾ ಇಲ್ಲ ಸ್ನೇಹಿತರೆ. ತಾವೇ ನೋಡ್ಬೋದು ವಿಡಿಯೋಗಳು ಯಾವ ಥರ ಬರ್ತಾ ಇದೆ, ಮಾಹಿತಿಗಳು ಯಾವ ಥರ ಬರ್ತಾ ಇದೆ, ಬರವಣಿಗೆಗಳಲ್ಲಿ ತಮಗೆ ಯಾವ ಥರ ಕರೀತಾ ಇದ್ದಾರೆ ಅಂತ. ಇದು ಒಬ್ಬ ಬಸ್ ಮಾಲೀಕನ ಒಂದು ಸ್ವಾಭಿಮಾನಕ್ಕೆ ಆಗ್ತಾ ಇರ್ತಕ್ಕಂಥ ಧಕ್ಕೆ. ಅವ್ರನ್ನ ನಮ್ಮ ಈ ಪ್ರವಾಸ ಅನ್ನೋದು ಅಥವಾ BOCI ಅನ್ನುವಂಥ ಸಂಸ್ಥೆ ಒಬ್ಬ ಬಸ್ ಮಾಲೀಕನಲ್ಲಿ ಯಾವ ರೀತಿಯಲ್ಲಿ ಕಾಣ್ತಾ ಇದೆ ಅನ್ನೋದನ್ನ ತಾವೇ ಯೋಚನೆ ಮಾಡಬೇಕು. ತಾವೇ ಅದನ್ನು ಓದಿ ತಾವು ಮನಸ್ಸಿನಲ್ಲಿ ಇಟ್ಕೊಂಡು ತಾವು ಯೋಚನೆ ಮಾಡಬೇಕು. ಕೆಲವೊಂದು ಎ ಐ ಟಿ ಪಿಗೆ ಸಂಬಂಧಪಟ್ಟಂತೆ ಇದನ್ನೆಲ್ಲ ಗೊಂದಲಗಳು ಸೃಷ್ಟಿ ಆಯಿತು. ನಾನು ಮೊದಲೇ ಹೇಳಿದ್ದೆ, ಎ ಐ ಟಿ ಪಿ ನಮಗೆ ಸೆಪ್ಟೆಂಬರ್ ಮೂವತ್ತರ ತನಕ ಸಮಯ ಬೇಕು. ಯಾಕೆ ಅಂದರೆ ಇಲ್ಲಿರ್ತಕ್ಕಂಥ ಎ ಐ ಟಿ ಪಿ ಮತ್ತು ನಾಗಾಲ್ಯಾಂಡ್ ಮತ್ತು ಎ ಆರ್ ವಾಹನಗಳನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ನಾವು ಒಂದು ಬಾರ್ಗೇನಿಂಗ್ ಮಾಡ್ತಾ ಇದ್ವಿ, ತೆರಿಗೆಯನ್ನು ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಅವ್ರ ಮೇಲೆ ಒತ್ತಡವನ್ನು ಹಾಕಿದ್ವಿ. ಇದಕ್ಕೆ ಸಾಕ್ಷಿ ಮಾನ್ಯ ಮಂತ್ರಿಗಳು ಮಾನ್ಯ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಬಳಿ ಆಲ್ರೆಡಿ ಒಂದು ಬಗ್ಗೆ ಒಂದು ಬಾರಿ ಚರ್ಚೆ ಕೂಡ ಆಗಿತ್ತು. ಸ್ನೇಹಿತರೆ, ನಾನು ಜಾಸ್ತಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಹಲವು ಬಾರಿ ಇದರ ಬಗ್ಗೆ ಚರ್ಚೆಗಳಾದಾಗ ಮನಸ್ಸಿಗೆ ನನಗೂ ನೋವಾಗುತ್ತೆ, ನಾವು ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ನಮಗೂ ಇದಾಗುತ್ತೆ. ನಮ್ಮ ಸ್ವಾಭಿಮಾನಕ್ಕೆ ಅಂತೇಳಿ ನನಗೆ ಧಕ್ಕೆ ಬಂದಾಗ ನಾನು ಅಂಥ ಜಾಗದಲ್ಲಿ ಇರೋನಲ್ಲ, ನಾನು ಅಲ್ಲಿ ಬಿಟ್ಟು ದೂರ ಹೋಗೋನೆ. ಇವತ್ತು ಕೂಡ ನಮಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ನಮ್ಮ ಮಾಲೀಕರಿಗೆ, ನನಗೆ ನೇರವಾದಂಥ ಹೇಳಿ ಹೇಳಿದಂಥ ಮಾತುಗಳಲ್ಲ, ನಮ್ಮ ಬಸ್ ಮಾಲೀಕರ ಬಗ್ಗೆ ಹೇಳಿದಂಥ ಮಾತುಗಳಿಗೋಸ್ಕರ ನಾನು ಇವತ್ತು ಅವ್ರನ್ನ ಬಾಯ್ಕಾಟ್ ಮಾಡಿದ್ದೀನಿ ಹೊರತು ಬೇರೆ ಇನ್ಯಾವುದೇ ಇಲ್ಲ. ಮತ್ತು ಯಾವುದೇ ರೀತಿಯಾದಂಥ ಸಾಕ್ಷಿಗಳನ್ನು ನೀವು ವಾಯ್ಸ್ ರೆಕಾರ್ಡ್ ಕೊಡಿ, ವಿಡಿಯೋ ಕೊಡಿ ಅಂತ ಕೇಳಲಿಕ್ಕೆ ನನ್ನಲ್ಲಿ ಆ ಒಂದು ವಾಯ್ಸ್ ರೆಕಾರ್ಡೋ ಅಥವಾ ಇದನ್ನು ಮಾಡುವಂಥ ಒಂದು ಕ್ರಿಮಿನಲ್ ಮೈಂಡ್ ಕೂಡ, ಬುದ್ಧಿ ಕೂಡ ನನ್ನಲ್ಲಿ ಇಲ್ಲ. ಆ ಕಾರಣದಿಂದ ನಮ್ಮ ನಾನೇನಿದ್ರು ನೇರ ನೇರವಾಗಿ ಮಾತಾಡ್ತೀನಿ. ಇವತ್ತು ತಮ್ಮಲ್ಲಿ ನಾನು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ತಮಗೇನಾದರೂ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ತೆರಿಗೆ ವಿಷಯದಲ್ಲಾಗಿರ್ಬೋದು, ಏನು ನಾವು ಮಾಡಿದಂಥ ಲೇಡಪ್ಪ ವಿಷಯದಲ್ಲಾಗಿರ್ಬೋದು, ಇನ್ಶೂರೆನ್ಸ್ ಲೇಡಪ್ಪ ವಿಷಯದಲ್ಲಾಗಿರ್ಬೋದು, ಕೋವಿಡ್ ಸಮಯದಲ್ಲಿ ಏನು ಫೈನಾನ್ಷಿಯಲ್ ಅವರ ಹರಾಸ್ಮೆಂಟ್ ಆಗಿರ್ಬೋದು, ಒಂದು ತಿಂಗಳ ಗ್ರೇಸ್ ಪೀರಿಯಡ್ ಎಕ್ಸ್ಟೆನ್ಷನ್ ಆಗಿರ್ಬೋದು, ಹದಿನೈದು ದಿವಸದಿಂದ ಒಂದು ತಿಂಗಳ ಗ್ರೇಸ್ ಪೀರಿಯಡ್ ಆಗಿರ್ಬೋದು, ತಿಂಗಳಿಗೊಮ್ಮೆ ತೆರಿಗೆ ಕಟ್ಟುವಂಥದ್ದಾಗಿರ್ಬೋದು, ಇನ್ನು ಮುಂದೆ ಮುಂಬರುವ ಸ್ಪೆಷಲ್ ಪರ್ಮಿಟ್ ಆಗಿರ್ಬೋದು, ವಾ ಆನ್ಲೈನ್ ಸ್ಪೆಷಲ್ ಪರ್ಮಿಟ್ ಆಗಿರ್ಬೋದು, ಹೀಗೆ ಹಲವು ಸಣ್ಣ ಸಣ್ಣ ಮತ್ತು ದೊಡ್ಡ ದೊಡ್ಡ ಇದರಲ್ಲಿ ನಾವು ಮಾಡ್ಕೊಂಬಂದಿದ್ವಿ. ಇದನ್ನೇನಾದರೂ ಮಾಡಿದ್ದೀವಿ ಅಂತೇಳ್ಬಿಟ್ಟು ತಮಗೆ ಅನುಕೂಲ ಆಗಿದೆ ಅಂತೇಳ್ಬಿಟ್ಟು ತಮ್ಮ ಮನಸ್ಸಿಗೆ ಏನಾದರೂ ಅನಿಸಿದ ಪಕ್ಷದಲ್ಲಿ ನಾನು ನಿಮ್ಮಲ್ಲಿ ಕೈ ಎತ್ತು ಮುಗಿತಾ ಇದ್ದೀನಿ. ದಯವಿಟ್ಟು ಈ ಬೋಕಿಯನ್ನು, ಬೋಕಿಯ ಪ್ರವಾಸನ್ನು ಬಾಯ್ಕಾಟ್ ಮಾಡಿ. ಯಾಕೆ ಕಾರಣಕ್ಕಾಗಿ ಬಾಯ್ಕಾಟ್ ಮಾಡಬೇಕು ಅಂದರೆ, ಸಾರಿಗೆ ಸಂಘದ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಬಸ್ ಮಾಲೀಕರು ಎಂದೂ ಊಟಕ್ಕೋಸ್ಕರ ತಿಂಡಿಗೋಸ್ಕರ ನಿಮ್ಮ ಹತ್ರ ಬರೋದಿಲ್ಲ.
ಕಾಕ್ಟೇಲ್ ಪಾರ್ಟಿಗೋಸ್ಕರ ನಿಮ್ಮ ಹತ್ರ ಬರೋದಿಲ್ಲ ಅನ್ನೋದನ್ನು ಅವ್ರಿಗೆ ನಿರೂಪಿಸಬೇಕಾಗಿದೆ. ಆ ಕಾರಣಕ್ಕಾಗಿ ತಮ್ಮಲ್ಲಿ ನಾನು ಈ ಬೇ ಮನವಿಯನ್ನು, ಬೇಡಿಕೆಯನ್ನು ಇಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಇ ವಿ ವೆಹಿಕಲ್ಗಳು ಬರ್ತಾ ಇದೆ, ಎಲೆಕ್ಟ್ರಿಕ್ ವೆಹಿಕಲ್ಗಳು ಬರ್ತಾ ಇದೆ ಸ್ನೇಹಿತರೆ. ಎಲೆಕ್ಟ್ರಿಕ್ ವೆಹಿಕಲ್ಗಳೇನಾದರೂ ಬಂದು ರಸ್ತೆಯಲ್ಲಿ ಎರಡು ಸಾವಿರ ವಾ ಎಲೆಕ್ಟ್ರಿಕ್ ವಾಹನಗಳು ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು ತರಬೇಕು ಅಂತ ಹೇಳಿ ಹೊರಟಿದೆ. ಈ ಇವತ್ತು ಇವತ್ತು ಎಕ್ಸಿಬಿಷನ್ ಏನಿದೆ, ಈ ಎಕ್ಸಿಬಿಷನ್ನು ಅದರ ಒಂದು ರೂಪ ಅಷ್ಟೇ ನಿಮಗೆ. ಮುಂದಿನ ದಿನಗಳಲ್ಲಿ ಇದು ಮರಣ ಶಾಸನವಾಗಿದೆ ಸಣ್ಣ ಮಾಲೀಕರುಗಳಿಗೆ. ಮೊದಲು ಸಣ್ಣ, ಯಾಕೆ ಅಂದರೆ ಈ ವಾಹನಗಳು ಓಡಾಡೋದೇ ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಕಿಲೋಮೀಟ್ರು ಇರ್ತಕ್ಕಂಥ ವ್ಯಾಪ್ತಿಯಲ್ಲಿ. ಆ ರೀತಿಯಲ್ಲಿ ಏನಾದರೂ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಂದು ಅವ್ರಿಗೆ ಯಾವುದೇ ರೀತಿಯಾದಂಥ ತೆರಿಗೆ ಇಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಪರ್ಮಿಟ್ ಬೇಕಾಗಿಲ್ಲ. ಇದೇನಾದರೂ ವಾಹನಗಳು ಬಂದು ಕರ್ನಾಟಕ ರಾಜ್ಯದಲ್ಲಿ ರಸ್ತೆಗಳ ಮೇಲೆ ಓಡಾಡಿದ್ರೆ ಇವತ್ತು ತಾವು ಬಸ್ಸುಗಳನ್ನ ಇಟ್ಟಿರ್ತಕ್ಕಂಥ ಸಣ್ಣ ಮಾಲೀಕರ ಪರಿಸ್ಥಿತಿ ಏನು, ಮಧ್ಯಮ ಮಾಲೀಕರ ಪರಿಸ್ಥಿತಿ ಏನು ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಿ. ಎ I T ಪಿಗೂ ಕೂಡ ತನ್ನದೇ ಆದಂಥ ಒಂದು ರೂಲ್ಸ್ ಬೇಕಾಗಿದೆ. ಅದೇ ರೀತಿಯಲ್ಲಿ ಸಿ ಸಿ ಪರ್ಮಿಟ್ಗೆ ಟ್ಯಾಕ್ಸ್ ಕಡಿಮೆ ಆಗಬೇಕಾಗಿದೆ, ಸಿ ಸಿ ಪರ್ಮಿಟ್ಗಳಿಗೂ ಕಂಡೀಷನ್ಸು ಚೇಂಜ್ ಆಗಬೇಕಾಗಿದೆ. ಅದೇ ರೀತಿಯಲ್ಲಿ ಸ್ಟೇಜ್ ಕ್ಯಾರೇಜಸ್ಗೆ ಕೂಡ ಸ ಒಂದು ಇದು ಬೇಕಾಗಿದೆ, ಏನು ಬದಲಾವಣೆ ಬೇಕಾಗಿದೆ. ಸಮಯ ಸಮಯಕ್ಕೆ ಡೀಸೆಲ್ ದರ ಯಾವ ರೀತಿ ಏರ್ತಾ ಇದೆ, ಸ್ಪೇರ್ ಪಾರ್ಟ್ಸ್ ದರ ಯಾವ ರೀತಿ ಏರ್ತಾ ಇದೆ, ಅದಕ್ಕೆ ತಕ್ಕಂತೆ ದರದ ಟಿಕೆಟ್ ದರ ಕೂಡ ಇದಾಗಬೇಕಾಗಿದೆ. ಶಕ್ತಿ ಯೋಜನೆಯಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಹೊಡೆತವನ್ನು ಕೂಡ ತಿಂದಿದೆ. ಇದಕ್ಕೆ ಪುನಶ್ಚೇತನಕ್ಕೆ ನಾವು ಇವತ್ತು ಮಾತಾಡಬೇಕಾಗಿದೆ. ಅದು ಬಿಟ್ಬಿಟ್ಟು ಎಲ್ಲೋ ಒಂದು ಎರಡು ದಿವಸಕ್ಕೋಸ್ಕರ ಊಟಕ್ಕಾಗಿ ನಮ್ಮನ್ನು ಬರಿತಾ ಕರಿತಾ ಇದ್ದಾರೆ ಅಂತಂದರೆ ಬ್ರೇಕ್ಫಾಸ್ಟಿಗೆ ಬನ್ನಿ, ಮಧ್ಯಾಹ್ನ ಲಂಚ್ ಇದೆ, ರಾತ್ರಿ ಡಿನ್ನರ್ ಇದೆ, ಕಾಕ್ಟೈಲ್ ಪಾರ್ಟಿ ಇದೆ ಅಂತೇಳಿ ಕರೆದ್ರೆ ಬಸ್ ಮಾಲೀಕರು ಹೋಗ್ತಾರೆ ಅಂತಂದರೆ ಅದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆಯಾ ಅಲ್ವಾ ಅನ್ನೋದನ್ನು ನೀವೇ ಯೋಚನೆ ಮಾಡಿ ಸಾಯಿಸ್ತಾರೆ. ಇದಕ್ಕಿಂತ ನಾನು ಹೆಚ್ಚಾಗಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ತಮಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಏನಾದರೂ ಒಂದು ಕೊಡುಗೆಯನ್ನು ಕೊಟ್ಟಿದೆ ಅಂತೇಳಿ ತಮ್ಮ ಅನಿಸಿದ್ರೆ ಕೈ ಎತ್ತಿ ನಾನು ತಮ್ಮಲ್ಲಿ ಮುಗಿದು ಬೇಡ್ಕೊತಾ ಇದ್ದೀನಿ. ದಯವಿಟ್ಟು ಪ್ರವಾಸನ್ನು ಬಾಯ್ಕಾಟ್ ಮಾಡಿ. ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಎಲ್ಲ ಸಂಘದ ಸದಸ್ಯರಲ್ಲಿ ಇದು ನನ್ನ ಮನವಿ. ನಮಸ್ಕಾರ. Nataraj Sharma.